ಅಲ್ಲ ಸರ್, ನೀವು ಗ್ರೇಟರ್ ಬೆಂಗಳೂರು ತುಮಕೂರ್ಗನ್ನ ವಿಸ್ತರಣೆ ಮಾಡಿ ಅನ್ನೋ ಒಂದು ಇದನ್ನು ಪ್ರಸ್ತಾಪನೆ
ಅಲ್ಲ, ನಿಮ್ ಕುಣಿಗಲ್ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ
ಇಲ್ಲ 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 ಇಲ್ಲ
ಕೂಡ ಮಾಡಿದ್ರು.
ಹೋಗ್ಬಿಟ್ರೆ,
ಗ್ರೇಟರ್ ಬೆಂಗಳೂರಿನ ವಿಸ್ತರಣೆ ಅಲ್ಲ, ತುಮಕೂರನ್ನ ಗ್ರೇಟರ್ ಮಾಡಿ ಅಂತ.
ಗ್ರೇಟರ್ ತುಮಕೂರು.
ಅಲ್ಲ, ಕುಣಿಗಲ್ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಹೋಗ್ಬಿಟ್ರೆ
ನಾವು ನಾವು ಬೆಂಗಳೂರು ಒಂದು ಭಾಗ ಆಗೋ ಬದಲು ನಾವೇ ಒಂದು ಭಾಗ ಗ್ರೇಟರ್ ಆದ್ರೆ ಹೆಂಗಿರುತ್ತೆ ಅಂತ ನಾನು ಅದು ಹೇಳಿದ್ದು.
ಹೌದು ಸರ್, ಅದಕ್ಕೆ ಸರ್ ಈ ಸಲ ತುಮಕೂರು ದಸರಾ ಚೆನ್ನಾಗ್ ಆಗ್ತಾ ಇದೆ.
ಹೌದಾ?
ಚೆನ್ನಾಗಿ ಆಗ್ತಾ ಇದೆ, ಜನ ಸ್ಪಂದಿಸ್ತಾ ಇದ್ದಾರೆ.
ಹಾಂ ಸರ್,
ಒಂದು ಒಂದು ಹಬ್ಬದ ವಾತಾವರಣ, ನಿಜವಾದ ಹಬ್ಬದ ವಾತಾವರಣ ಇದೆ.
ಮೈಸೂರಿಗೆ ಹೋಗೋ ಜನರೆಲ್ಲ ತುಮಕೂರಲ್ಲೇ ಹಿಡ್ದಾಕ್ತಿದ್ರು.
ಏ ಏನ್ ಹಂಗೇನು ಅದೇ ಹೆಂಗ್ರಿ ಹಿಡ್ದಾಕಕ್ಕಾಗುತ್ತೆ? ಅವರು ಅಲ್ಲೂ ಬರ್ತಾರೆ, ಇಲ್ಲೂ ಬರ್ತಾರೆ.
ತುಮಕೂರು ಜೋರಾಗಿದೆ Sir.
Thank you. ಅದೆಲ್ಲ ನಮಗೂ
ಸಂಬಂಧಪಟ್ಟ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನಿನ್ನೆ ಜಮೀರ್ ಅಹಮದ್ ಅವರು ಕೂಡ ನಾಗೇಂದ್ರ ಮತ್ತೆ ಸಚಿವರಾಗ್ತಾರೆ ಅನ್ನೋ ಹೇಳಿಕೆ, ಸಲೀಂ ಅಹಮದ್ ಅವರು ಐವತ್ತು ಪರ್ಸೆಂಟ್ ಪುನರ್ರಚನೆ ಆಗುತ್ತೆ ಅನ್ನುವಂಥದ್ದು, ಈ ತರ ಹೇಳಿಕೆಗಳು
ಅವರು ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿರುವಂಥದ್ದು. ಸಾಮಾನ್ಯವಾಗಿ ಸಂಪುಟ ವಿಸ್ತರಣೆ ಆಗಲಿ, ಪುನರ್ರಚನೆ ಆಗಲಿ, ಇದೆಲ್ಲ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ಅವ್ರಿಗೆ ಬಿಟ್ಟಿದ್ದಷ್ಟು, ನಮ್ಗೆ ಯಾರಿಗೂ ಗೊತ್ತೇ ಆಗೋದಿಲ್ಲ. ಅವ್ರು ಏನು ಮಾಡ್ತಾರೆ ಅಂತ ಹೇಳ್ತಾರೆ, ಅವರು
ಈ ತರ ಹೇಳಿಕೆಗಳು ಗೊಂದಲ ಮೂಡಿಸ್ತವೆ.
ಹೇಳ್ತಾರೆ, ಅವ್ರವ್ರಿಗೆ ಅಭಿಪ್ರಾಯಗಳನ್ನು ಹೇಳ್ಕೊಳ್ತಾರೆ.
ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಸರ್? ಎರಡೂವರೆ ವರ್ಷಕ್ಕೆ ಬದಲಾಗಬೇಕು ಕ್ಯಾಬಿನೆಟಲ್ಲಿ ಅಂತ ಬಯಸ್ತೀರಾ ಸರ್?
ನನ್ಗೆ ಗೊತ್ತಿಲ್ಲ ಅದು, ಅದನ್ನು ನಾನು ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದು, ನಮಗೇನು ಗೊತ್ತೇ ಇಲ್ಲ ಅದು. ಎರಡೂವರೆ ಎರಡೂವರೆ ಅಂತ ಎಲ್ಲ ಹೇಳ್ತಾ ಇದ್ದಾರಲ್ಲ, ಅದು ನಮಗೇನು ಗೊತ್ತಿಲ್ಲ. ನಮ್ಗೆ ಯಾರು ಹೈಕಮಾಂಡ್ನವ್ರು ಹೇಳಿಲ್ಲ, ಅಥವಾ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಹೇಳಿಲ್ಲ, ಅಥವಾ ನಮ್ಮ ಅಧ್ಯಕ್ಷರು ನಮ್ಮ ಶಿವಕುಮಾರ್ ಸಾಹೇಬರು ಅವರು ಹೇಳಿಲ್ಲ, ಯಾರು ಹೇಳಿಲ್ಲಪ್ಪ ನಮಗೆ.
ಕುಣಿಗಲ್ ತುಮಕೂರಲ್ಲಿ
ಒಳಗಡೆ ಅವ್ರೇನು ಅಂಡರ್ಸ್ಟ್ಯಾಂಡಿಂಗಿಗೆ ಬಂದಿದ್ದಾರೆ ಗೊತ್ತಿಲ್ಲ ನಮಗೆ.
ಕೆಲವರು ಕುಣಿಗಲ್ನ ಬೆಂಗಳೂರು ದಕ್ಷಿಣಕ್ಕೆ ಜಿಲ್ಲೆಗೆ ಸೇರಿಸಬೇಕು ಅಂತ ನಿನ್ನೆ ಸಿಎಂ ಮನವಿ ಕೊಟ್ಟಾರೆ sir.
ಅಲ್ಲಲ್ಲ.
D D U News, ಇದು ಜನಸಾಮಾನ್ಯರ ಧ್ವನಿ.